ಈ ಕಾಲ, ಈ ಕಾಲ. ಧರ್ಮಕ್ಕೆ ಕೈ ಬಾರದೆ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋತಿದೆ ಈ ಕಾಲ. ಧರ್ಮಕ್ಕೆ ಕೈ ಬಾರದೆ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋತಿದೆ ಈ ಕಾಲ. ದಂಡ ದ್ರೋಹಕ್ಕುಂಟು, ಅಂಡ ಪೋಕರಿಗುಂಟು, ಹೆಂಡತಿ ಮಕ್ಕಳಿಗಿಲ್ಲೋ ಈ ಕಾಲ. ದಂಡ ದ್ರೋಹಕ್ಕುಂಟು, ಅಂಡ ಪೋಕರಿಗುಂಟು, ಹೆಂಡತಿ ಮಕ್ಕಳಿಗಿಲ್ಲೋ ಈ ಕಾಲ. ದಿಂಡರಿಗುಂಟು ಜಗ ಭಂಡರಿಗುಂಟು, ದಿಂಡರಿಗುಂಟು ಜಗ ಭಂಡರಿಗುಂಟು, ಅಂಡಲೇಯವರ ಅಂಡಲೇಯವರ ಈ ಕಾಲ. ಧರ್ಮಕ್ಕೆ ಕೈ ಬಾರದೆ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋತಿದೆ ಈ ಕಾಲ. ಧರ್ಮಕ್ಕೆ ಕೈ ಬಾರದೆ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋತಿದೆ ಈ ಕಾಲ. ತೊತ್ತರಿಗುಂಟು ತಾಟಕಿಗುಂಟು, ಉತ್ತಮರಿಗಿಲ್ಲೋ ಈ ಕಾಲ. ತೊತ್ತರಿಗುಂಟು ತಾಟಕಿಗುಂಟು, ಉತ್ತಮರಿಗಿಲ್ಲೋ ಈ ಕಾಲ. ಸುಳ್ಳರಿಗುಂಟು ಹಾದರಿಗುಂಟು, ಸುಳ್ಳರಿಗುಂಟು ನಿತ್ಯ ಹಾದರಿಗುಂಟು, ಹೆತ್ತ ತಾಯಿಗಿಲ್ಲೋ ಈ ಕಾಲ, ಈ ಕಾಲ. ಧರ್ಮಕ್ಕೆ ಕೈ ಬಾರದೆ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋತಿದೆ ಈ ಕಾಲ. ಧರ್ಮಕ್ಕೆ ಕೈ ಬಾರದೆ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋತಿದೆ ಈ ಕಾಲ. ಕುಸಿದಿತವಾಯಿತು ರಸಕಸವಾಯಿತು, ಸೊಸೆ ಅತ್ತೆಯ ದಂಡಿಸ ಈ ಕಾಲ. ಕುಸಿದಿತವಾಯಿತು ರಸರಸವಾಯಿತು, ಕುಸಿದಿತವಾಯಿತು ರಸರಸವಾಯಿತು, ಸೊಸೆ ಅತ್ತೆಯ ದಂಡಿಸ ಈ ಕಾಲ. ಬೀಜಾಕ್ಷರ ಪುರಂದರ ವಿಠಲನ ಮನದಲ್ಲಿ, ಬೀಜಾಕ್ಷರ ಪುರಂದರ ವಿಠಲ ವಿಠಲ ಪುರಂದರ ವಿಠಲ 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 ವಿಠಲ. ಬೀಜಾಕ್ಷರ ಪುರಂದರ ವಿಠಲನ ಮನದಲ್ಲಿ ಶ್ರುತಿಸುವರಿಗಿಲ್ಲೋ ಶ್ರುತಿಸುವರಿಗೆಲ್ಲೋ ಈ ಕಾಲ. ಕರ್ಮಕ್ಕೆ ಕೈ ಬಾರದೆ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋತಿದೆ ಈ ಕಾಲ. ಕರ್ಮಕ್ಕೆ ಕೈ ಬಾರದೆ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋತಿದೆ ಈ ಕಾಲ. ಕರ್ಮಕ್ಕೆ ಮನಸೋತಿದೆ, ಕರ್ಮಕ್ಕೆ ಮನಸೋತಿದೆ ಈ ಕಾಲ. ಜಯ ಮಂಗಲಂ ಜಯ ನಮಃ ಪರಾಪರೇ ಶಿವ ಹರ ಹರ ಮಹಾದೇವ.
ಸಾಂಬ ಜಯ ನಮಃ.
ಪಾರ್ವತಿ ಪತಿ ಶಿವ.
ಅಂದವರೆಲ್ಲ ನಮ್ಮವರೇ, ಅಲ್ಲಾರ್ದವರು ಮನುಷ್ಯನಿಗೆ ದಯಾಗುಣ ಇರಬೇಕು ಅನ್ನುವಂಥ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ತುಕಾರಾಮರು ಅಂತ ಆಗಿ ಹೋಗ್ತಾರೆ, ಸಂತ ತುಕಾರಾಮರು. ಆ ತುಕಾರಾಮರು ಸದಾ ಕಾಲ ಭಜನ ಮಾಡ್ತಿರ್ತಾರೆ ಅವರು, ವಿಠಲ್ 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 ಅಂತ. ಆ ವಿಠಲನನ್ನ ಧ್ಯಾನ ಮಾಡ್ತಿರ್ಬೇಕಾದ್ರೆ ಊರು ಹೊರಗಡೆ ಒಂದು ಗುಡ್ಡ. ಆ ಗುಡ್ಡದ ಸಮೀಪದಲ್ಲಿ ಒಬ್ಬ ಸಾಹುಕಾರನ ಜೋಳದ ಹೊಲ ಇರ್ತದೆ. ಜೋಳದ ಹೊಲ ಇರ್ತದೆ. ಆ ಜೋಳದ ಹೊಲವನ್ನ ಕಾಯುವುದಕ್ಕಾಗಿ ಒಂದು ಆಳನ್ನು ಹುಡುಕ್ತಿರ್ತಾನೆ. ಯಾರು? ಸಾಹುಕಾರ. ಈಗ ಜೋಳದ ಹೊಲವನ್ನ ಕಾಯಬೇಕಾದ್ರ ಆಳು ಬೇಕಾಗ್ತದ. ಆ ಆಳಿಗೆ ಪಗಾರ ಕೊಡ್ಬೇಕಾಗ್ತೈತಿ, ಹೌದಾ? ನೀವು ಹೊಲದಾಗ ಏನಾರ ಬೆಳೆ ಬಂತು ಅಂದ್ರೆ ಆಳುಗಳನ್ನು ಹುಡುಕ್ತೀರಿ ನೀವು. ಕಡ್ಲಿ ಕೀಳಾಕೋ, ಬಿಳಿ ಜೋಳ ಕೊಯ್ಯಾಕೋ ಅಥವಾ ಆಳುಗಳನ್ನು ಹುಡುಕಿ ಅವ್ರಿಗೆ ಪಗಾರ ಕೊಡ್ಬೇಕು ನೀವು. ಹಂಗ ಜೋಳದ ಗಿಡಗಳನ್ನ ಹೊಲವನ್ನ ಕಾಯಬೇಕಾದ್ರೆ, ಜೋಳವನ್ನ ಬಿಟ್ಟಿರುವಂತ ಹೊಲವನ್ನ ಕಾಯಬೇಕಾದ್ರೆ ಆಳ್ ಬೇಕಲ್ಲ. ಆ ಸಾವುಕಾರ ಬಹಳ ಜಿಪುಣಿದ್ದ. ಅವ 1 ರೂಪಾಯಿ ಖರ್ಚು ಆಗ್ಬಾರ್ದಲ್ಲವ. ಅಂಥವ್ರು ಇರ್ತಾರ ಮಂದಿ, ಇದಾರ ಇರಲ್ಲ, ಇರ್ತಾರ. ನಿಮ್ಮೂರಾಗ ಅದಾರ ಇಲ್ಲ? ನಿಮ್ಮೂರಾಗ ಅದಾರ ಇಲ್ಲೋ ಗೊತ್ತಿಲ್ಲ ನಮಗಂತ. ಜಿಪುಣ್ರು ಇರ್ತಾರೆ. ಆ ಜೋಳದ ಗಿಡಗಳನ್ನ ಕಾಯಕ ಒಂದು ಆಳ್ ಬೇಕಲ್ಲ, ಆಳ್ ಬೇಕಲ್ಲ ಅನ್ಕೊಂತ ನಿಂತಿದ್ದ ಹೊಲದಾಗ ಅದ ದಾರಿ ಹಿಡಿದು ತುಕಾರಾಮರು ಬಂದ್ರು. ಭಜನಾ ಮಾಡಿಕೊಂತ ಭಜನಾ ಮಾಡಿಕೊಂತ ವಿಠಲ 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 ಅನ್ಕೊಂತ ಭಜನಾ ಮಾಡಿಕೊಂತ ಬಂದ್ರು. ಸಾವುಕಾರ ಗಣಿಸ್ತು, ಹೆಂಗ ಇವ ಖಾಲಿ ಅದಾನ, ಇವನ್ನ ಈ ಹೊಲಕ್ಕ ಜೋಳ ಕಾಯಕ್ ಇಟ್ಟು ಬಿಟ್ರ ಆತು ಅನ್ಕೊಂಡ. ತುಕಾರಾಮನಿಗೆ ಏನ್ ಬೇಕಾಗಿತ್ತು ಅಂದ್ರ ಒಟ್ಟು ಯವ್ವ ಶರತ್ ಯಾರು ಹೋಗ್ಬಾರ್ಪ. ಹೇಳಿ ಬಾ ನೀ ದಿನ ಬರ ಮಠದಾಗ ಹೋಗಿರ್ತೀನಿ, ಕರೆಯಕ್ ಬರ್ಬೇಡ. ಎಲ್ಲಿಗೆ ಬಂತ್ರಿ? ಹಿಂಗ ಆಕೈತಿ ನೋಡ್ರಿ. ಆ ನನಗೂ ವಯಸ್ಸಾಗ್ಬಿಟ್ಟವಲ್ಲ 60, ಅರುಮರು ಬಾಳ.
ಬಾಯ್ಲೆ.
ಜೋಳ ಕಾಯಕ ಬೇಕಾಗಿತ್ತಲ್ಲ, ಅವನು ಯಾವಾಗ ಬಂದ, ಅವನಿಗೆ ಏನ್ ಬೇಕಾಗಿತ್ತು ತುಕಾರಾಮ್ ಅಂದ್ರೆ ಒಂದು ನಿಶ್ಚಿಂತವಾದ ಸ್ಥಳ, ಏಕಾಂತವಾದ ಒಂದು ಸ್ಥಳ. ಹೆಂಗ ಗುಡ್ಡ ಐತಿ, ಗುಡ್ಡದ ಪಕ್ಕ ಕುತ್ಕೊಂಡು ವಿಠಲನ ಧ್ಯಾನ ಮಾಡೋಣ ಅಂತ ಅವನು ಹೂ ಅಂದ್ಬಿಟ್ಟ.
ಯಾವಾಗ ತುಕಾರಾಮ ಹೂ ಅಂದ, ಸಾವುಕಾರ ಹೇಳ್ತಾರ, ಈ ಜೋಳಗಳನ್ನ ಬಿಟ್ಟಿರುವಂತ ಹೊಲದೊಳಗ ಒಂದು ಮೆಟ್ಟ ಅಂತ ಹಾಕಿ ಕೊಡ್ತಾರ. ಮೆಟ್ಟ ಅಂದ್ರೆ ಗೊತ್ತಲ್ಲ, ಅಂತ ಕುಂಡ್ರೋದು. ಎಲ್ಲಾ ಜೋಳದ ತೋಟ ನೋಡಕ್ ಒಂದು ಮೆಟ್ಟ ಅಂತ ಹಾಕ್ತಾರ, ಅಲ್ಲಿ ಕುತ್ಕೊಂಡು ಬಾರಿಸೋದು. ನೀವೆಲ್ಲ ನಿಮ್ಮೂರಾಗ ಹೋಗಲ್ಲ, ಹೋಗಿರ ಇಲ್ಲಿ? ಒಂದು ಬಾರಿಸುವಂತ ಅಕ್ಕಿ ಹೊಡ್ಯಾಕ ಹೋಗಿರ್ತಾರ ಬೆಳಗ್ಗೆ ಬೆಳಗ್ಗೆ. ಯಾವಾಗ ಅವನಿಗೆ ಅಂದ ಆದ್ಮೇಲೆ ಹೇಳ್ತಾನೆ ಸಾವುಕಾರ, ಹಕ್ಕಿಗಳನ್ನ ಚೆನ್ನಾಗಿ ಕಾಯಿ ಅಂತಾರ. ಏನಂದ? ಹಕ್ಕಿಗಳನ್ನ ಚೆನ್ನಾಗಿ ಕಾಯಿ. ಅವನು ಜೋಳ ಕಾಯಿ ಅಂದಿಲ್ಲವ, ಹಕ್ಕಿ ಕಾಯಿ ಅಂದ. ಜೋಳವನ್ನ ಚೆನ್ನಾಗಿ ಕಾಯಿ ಅಂದ್ರೆ ಕಾಯ್ತಿದ್ದ. ಆದ್ರೆ ತುಕಾರಾಮನಿಗೆ ಏನ್ ಹೇಳಿದ ಸಾವುಕಾರ ಅಂದ್ರೆ ಹಕ್ಕಿಗಳನ್ನ ಚಲೋ ಕಾಯಿ ಅಂತ. ಸಂತ ತುಕಾರಾಮ ಮೆಟ್ಟಿನ ಮೇಲೆ ಕುಳಿತು ವಿಠಲ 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 ಅಂತ ಧ್ಯಾನಾಸಕ್ತನಾಗಿ ಕೂತು ಬಿಡ್ತಿದ್ದ. ಯಾವಾಗ ಸುಮ್ಮ ಕುಂತು ಭಜನಾ ಮಾಡಿಕೊಂತ ಕೂಡ್ತಿದ್ದ, ಜೋಳಗಳಲ್ಲಿ ಹೊಲದ ತುಂಬ ಎಲ್ಲ ಹಕ್ಕಿಗಳೇ ಕಾಳುಗಳನ್ನು ತಿಂತಿದ್ವು. ಹಕ್ಕಿಗಳು ಯಾವಾಗ ಕಾಳುಗಳನ್ನು ತಿಂತಿದ್ವು, ಬಿಸಿಲಿನ ತಾಪ, ಗುಡ್ಡದ ಜಳ, ಅವು ಎರಡೂ ತಾಪಕ್ಕೆ ಏನಾಗಿದ್ವು ಅಂದ್ರೆ ಕೆಲವಿಷ್ಟು ಹಕ್ಕಿಗಳು ಕಾಳು ತಿನ್ನಕ್ ಬರ್ತಿದ್ವಲ್ಲ, ಅಲ್ಲೇ ಹೊಲದೊಳಗ ಬಿಸಿಲಿನ ತಾಪವನ್ನು ತಾಳಲಾರದ ಕೆಳಗೆ ಬಿದ್ದು ಒದ್ದಾಡಕತ್ತಿದ್ವು. ಸಂತ ತುಕಾರಾಮ ಅಂತಾನ, ಹಕ್ಕಿಗಳನ್ನ ಕಾಯಿ ಅಂದಾನ ಸಾವುಕಾರ. ಜೋಳಗಳನ್ನ ಹೊಟ್ಟೆ ತುಂಬ ಉಣ್ತಾವ, ತಿಂತಾವ. ತಿಂದ ಮೇಲೆ ಆ ಹಕ್ಕಿಗಳಿಗೆ ನೀರಿಲ್ಲಲ್ಲ, ಅದಕ್ಕೆ ಬಿಸಿಲಿನ ತಾಪವನ್ನ ತಾಳಲಾರದೆ ಬಿದ್ದು ಒದ್ದಾಡಕತ್ತಾವಂದ್ರ ಇನ್ನು ಮೇಲೆ ಹಿಂಗ ಆಗ್ಬಾರ್ದು ಅನ್ಕೊಂಡ ಊರಾಕ್ ಬಂದ. ಕುಂಬಾರ ಮನೆಗೆ ಹೋದ, ಒಂದು ಐದಾರು ಗಡಿಗೆಗಳನ್ನ ತಗೊಂಡು ಬಂದ. ಐದಾರು ಗಡಿಗೆಗಳನ್ನು ತೆಗೆದುಕೊಂಡು ಬಂದು ಆ ಹೊಲದ ಸುತ್ತಲೂ ಸಹಿತ ಗಡಿಗೆಗಳನ್ನು ಕಟ್ಟಿದ. ಆ ಗಡಿಗೆಗಳಿಗೆ ನೀರುಗಳನ್ನು ಹಾಕಿದ. ಹಾಕಿ ಮತ್ತೆ ಕುಂತ ಹಕ್ಕಿ ಕಾಯ. ದಿನನಿತ್ಯ ಜೋಳಗಳನ್ನು ತಿನ್ನೋದು, ಆತ ತುಕಾರಾಮ್ ಹಾಕಿರುವಂತ ಹಕ್ಕಿಯ ಗಡಿಗೆಯೊಳಗಿರುವಂತ ನೀರನ್ನು ಕುಡಿದು ಆರಾಮ ಹಾರಾಡಕತ್ತಿದ್ವು ಹಕ್ಕಿ.
ನಾಳೆ ಇವತ್ತು ಇವತ್ತು ಮಹಾದಾಸೋಹ ಉಮೇಶ್ ಮಾಂತಪ್ಪ ಸೂಡಿ ನಾಳೆಗೆ ನಾಳೆ ಬೆಳಗ್ಗೆ ಪಿಚ್ಚನಟ್ಟು ಕಳೆ ಮಲ್ಲೇಶ್
ಸಾವುಕಾರ ಸ್ವಲ್ಪ ದಿನ ಆದ ಮೇಲೆ ಜೋಳ ಕೊಯ್ಯುವಂತ ದಿನಕ್ಕೆ ಏನ್ ಕಾಯ್ತಿದ್ದ, ಅಲ್ಲಿಗೆ ಬಂದ. ಬಂದು ನೋಡಿದ, ಜೋಳದ ಗಿಡದಲ್ಲಿರುವಂತ ಜೋಳದ ತನಿಯೊಳಗ ಒಂದು ಕಾಳು ಇದ್ದಿಲ್ಲ.
ರಾತ್ರಿ ವಿಶೇಷ ಸೇವಾದಾನ ಯಾರ್ಯಾರು? ಮುತ್ತಪ್ಪ ಮರಮಶ್ರೀ ವಿರೂಪಾಕ್ಷ ವಿಭೂತಿ ಮಠ, ಮಲ್ಲೇಶ್ ಮಠ, ಶರಣಪ್ಪ ಕಾಲೊಬ್ರಿ, ಶರಣಪ್ಪ ಕುಂಬಾರ ರಾತ್ರಿ.
ಸಂತ ತುಕಾರಾಮನಿಗೆ ಸಾವುಕಾರ ಅಂತಾನ, ಹಕ್ಕಿಗಳನ್ನು ಕಾದೇನು?
ಇನ್ನು ದಿವಸ ಪ್ರಸಾದ ಸೇವೆ ಇವರು ಮತ್ತೆ ಒಂದಾದ ಗೆಳೆಯರು ಯಾರು?
ಸಾವುಕಾರ. ಹಕ್ಕಿಗಳನ್ನು ಬಹಳ ಚಂದ ಕಾದ.
ಮತ್ತೆ ಒಂದಾದ ಗೆಳೆಯರು ಅಡ್ಡಪ್ಪ ಅವ್ರದ್ದು ರಾತ್ರಿ ನಾಳೆ ರಾತ್ರಿ ನಾಳೆ ರಾತ್ರಿ ನಾಳೆ ರಾತ್ರಿ
ಇಷ್ಟು ದಿನ ಜೋಳಗಳನ್ನು ತಿಂದು ಬಿಸಿಲಿನ ತಾಪವನ್ನು ತಾಳಲಾರ್ದ ಬಿದ್ದು ಒದ್ದಾಡಕತ್ತಿದ್ವಲ್ಲ, ಅವುಗಳಿಗಾಗಿ ಕುಂಬಾರನ ಮನೆಗೆ ಹೋಗಿ ಗಡಿಗೆಯನ್ನು ತಂದು ಆ ಗಡಿಗೆಯೊಳಗ ದಿನನಿತ್ಯ ನೀರು ಹಾಕಿ ದಿನ ನೀರು ಅದಾವ ಇಲ್ಲ ಅಂತ ಚೆಕ್ ಮಾಡಿ ಚೆಕ್ ಮಾಡಿ ದಿನನಿತ್ಯ ಸುಂದರವಾಗಿ ಇಷ್ಟು ದಿನ ಹಕ್ಕಿ ಕಾದಿನಲ್ಲ, ಹಿಂದೆ ಇರುವಂತ ಹಕ್ಕಿಗಳು ಈಗ ಮತ್ತಷ್ಟು ದಷ್ಟ ಪುಷ್ಟವಾಗಿ ಬೆಳೆದಾವ ಅಂತ ಹೇಳಿದ ಸಾಹುಕಾರ.
5 ಗಂಟೆ ನಾಳೆ ರಾತ್ರಿ ನಾಡ್ದಿಂದ ಐತಿ. ಸೋಮವಾರ ದಸರಾ ಇಲ್ಲ. ಮತ್ತೆ ಅದ ಕಾರವಾರ ಪ್ರಸಾದ ಇಲ್ಲಿ ದೇವಸ್ಥಾನ ಬರ್ತೀವಿ. ಇಲ್ಲಿ ಹೋಗ್ತೀವಿ ನಾವು.
ಹಿಂದಿನ ಹಕ್ಕಿಗಳಿದ್ವಲ್ಲ ಅದಕ್ಕಿಂತ ಬಹಳ ಚಲೋ ಮೈಕಟ್ಟಿನೊಳಗೆ ಮಸ್ತ್ ಬೆಳೆದಾವ ಹಕ್ಕಿಗಳು ಅಂತ ತುಕಾರಾಮ ಹೇಳಿದ ಮಾತುಗಳನ್ನು ಕೇಳಿ ಸಾಹುಕಾರನಿಗೆ ಸಿಟ್ಟು ಬಂತು. ಏ ತುಕಾರಾಮ, ಏ ಹುಚ್ಚ, ನಾನು ಹಕ್ಕಿಗಳನ್ನ ಕಾಯೆಂದಿಲ್ಲ, ಜೋಳಗಳನ್ನ ಕೊಡುವಂತ ಜೋಳದ ರಾಶಿಯನ್ನು ಮಾಡಿಕೊಂಡು ಮನೆಯೊಳಗ ನಿಟ್ಟನ್ನು ಒಟ್ಟಬೇಕು ಅಂತ ನಾನು ವಿಚಾರ ಮಾಡಿ ಕೂಲಿಯನ್ನು ಕೊಡದೆ ನಿನ್ನೊಬ್ಬ ದಂಡ ಪಿಂಡನನ್ನು ತಂದು ಹೊಲ ಕಾಯುವುದಕ್ಕಾಗಿ ನಾನಿಟ್ರೆ ನನ್ನ ಜೋಳಗಳನ್ನೇ ಹಾಳು ಮಾಡಿಬಿಟ್ಟಿಯಲ್ಲ ಅಂತ ಶಿಕ್ಷೆಗೆ ಗುರಿಪಡಿಸ್ತಾನ. ಊರಾಗ ಮಂದಿ ಕೂಡಿಸಿದ. ಅದೆಲ್ಲ ಹೇಳಬೇಡ ನನಗ, ನನ್ನ ತೋಟದಲ್ಲಿ ಬೆಳೆಯುವಂತ ಎಷ್ಟು ಬೆಳೆ ಬರ್ತಿತ್ತಲ್ಲ, ಎಷ್ಟು ಜ್ವಾಳಗಳು ಬರ್ತಿದ್ವಲ್ಲ, ಅಷ್ಟು ಜ್ವಾಳವನ್ನು ನನಗೆ ನೀನು ಕೊಡಲೇಬೇಕು ಅಂತ ಹಠ ಮಾಡಿದ ಸಾಹುಕಾರ. ತುಕಾರಾಮ ಅಂದ, ನಿನಗೆ ಜ್ವಾಳಗಳು ಬೇಕಲ್ಲಪ್ಪ, ನೀನು ಹೇಳಿದ ಮೇಲೆ ಹಕ್ಕಿಗಳನ್ನ ಕಾದಿಲ್ಲ, ನನಗ ಹಕ್ಕಿಗಳಲ್ಲೇ ವಿಠಲ ಕಂಡ, ಹಕ್ಕಿಗಳೇ ನನಗೆ ಸರ್ವಸ್ವ, ಎಲ್ಲ ಜೀವರಾಶಿಗಳಲ್ಲಿಯೂ ಸಹಿತ ಕರುಣಾಭಾವದಿಂದ ಭಗವಂತನನ್ನು ಕಂಡೆ, ಹಾಗಾದ್ರೆ ನಿನಗೆ ಜೋಳಗಳು ಬೇಕು ಅಂತೆಲ್ಲ ಆಯ್ತು ಅಂದ. ಅಂದ ಮೇಲೆ ತನ್ನ ಶಿಷ್ಯ ಬಳಗಕ್ಕೆಲ್ಲ ಕರೆ ಕಳಿಸಿದ. ಕರೆಸಿಕೊಂಡ. ಕರೆಸಿ ಹೇಳ್ತಾನೆ ತುಕಾರಾಮ, ಓ ಶಿಷ್ಯೋತ್ತಮರೇ, ಸಾಹುಕಾರನಿಗೆ ಅಕ್ಕಿ ಜೋಳಗಳು ಬೇಕಂತ, ದಯವಿಟ್ಟು ಅವನು ಎಷ್ಟು ಚೀಲ ಜೋಳ ಬೇಕು ಅಷ್ಟು ಚೀಲ ಜೋಳ ಕೊಡ್ರಿ ಅಂತ. ತುಕಾರಾಮನ ಶ್ರೇಷ್ಠ ಶಿಷ್ಯರೆಲ್ಲರೂ ಸಹಿತ ತಮ್ಮ ತಮ್ಮ ಮನೆಗೆ ಹೋಗಿ ತಗೊಂಡು ಬಂದು ಆ ಶ್ರೀಮಂತನಿಗೆ ಒಂದು 100 ಚೀಲ ಜೋಳ ಕೊಟ್ಟರು. ಕೊನೆಗೆ ಬಚ್ಚ ತೆನಿಗಳೇನಿದ್ವಲ್ಲ ಸಾಹುಕಾರರ ಹೊಲದಲ್ಲಿ, ತುಕಾರಾಮರಂತಾರ, ಸಾಹುಕಾರನಿಗೆ ಜೋಳ ಕೊಟ್ರೇನಪ್ಪ? ಕೊಟ್ಟಿವ್ರಿ ಅಪ್ಪ ಅವ್ರ. ಹಾಗಾದ್ರೆ ಸಾಹುಕಾರರ ಹೊಲದಾಗಿರುವಂತಹ ತೆನೆಗಳನ್ನು ಕೋದು ರಾಶಿ ಮಾಡ್ರಿ ಅಂತಾರ. ಯಾವಾಗ ತುಕಾರಾಮರು ತೆನೆಗಳನ್ನು ಕೋದು ರಾಶಿ ಮಾಡ್ರಿ ಅಂತಾರ, ಶಿಷ್ಯೋತ್ತಮರೆಲ್ಲರೂ ತೆನೆಗಳನ್ನು ಕೋದು ರಾಶಿಯನ್ನು ಮಾಡಿದ್ರೆ ಕಾಳುಗಳಿರದೇ ಇರುವಂತ ಬಚ್ಚ ತೆನೆಯಿಂದ 100 ಚೀಲ ಜೋಳಗಳಾಗಿ ಹೊರಹೊಮ್ಮುತ್ತವೆ. ಒಂದು 100 ಚೀಲ ಜೋಳಗಳು. ಅವಾಗ ಶಿಷ್ಯೋತ್ತಮರಿಗೆ ಹೇಳ್ತಾರಂತೆ, ಅವನ ಹೊಲದಲ್ಲಿರುವಂತ ಜೋಳಗಳನ್ನು ಅವನಿಗೇ ಕೊಡ್ರಿ ಅಂದಾಗ ಸಾಹುಕಾರ ಪಶ್ಚಾತ್ತಾಪ ಪಟ್ಟು, ಸಾಹುಕಾರ ಆ ಜ್ವಾಳಗಳನ್ನು ನಾವು ಕೊಟ್ಟಿಲ್ರಪ್ಪ, ನಾನು ಬೆಳೆದಿಲ್ರಪ್ಪ, ನಿಮ್ಮ ಶ್ರೇಷ್ಠ ಧ್ಯಾನದಿಂದ ವಿಠಲನೇ ನಿಮಗೆ ಕೊಟ್ಟ ಅನ್ನೋದ್ ಬಳಿಕ ನನಗ ಆ ಜ್ವಾಳಗಳು ಬೇಡ ಅಂತ ತಿಳ್ಕೊಂಡು ಯಾವಾಗ ಸಾಹುಕಾರ ಹೇಳಿದ, ತುಕಾರಾಮರು ಹಾಗಾದ್ರೆ ಆ ಜ್ವಾಳವನ್ನು ತೆಗೆದುಕೊಂಡು ಆ ಜ್ವಾಳದಿಂದ ಇಲ್ಲೇ ಒಂದು ವಿಠಲನ ಮಂದಿರವನ್ನು ನಿರ್ಮಾಣ ಮಾಡ್ರಿ ಅಂತ ಹೇಳ್ತಾರಂತೆ ಸಂತ ತುಕಾರಾಮ. ಕಾರಣ ಇಷ್ಟೇ, ಸಂತ ತುಕಾರಾಮರಿಗೆ ಹಕ್ಕಿಗಳ ಮೇಲೆ ಕರುಣಾಭಾವ. ಕರುಣೆ ಎಲ್ಲರಲ್ಲಿ ಇರಬೇಕು, ದಯಾಗುಣ ಎಲ್ಲರಲ್ಲಿ ಬರಬೇಕು. ಇದ್ದಾಗ ಬರುವವರು ಬಂಧು, ಇದ್ದಾಗ ಬರುವವರು ಬಂಧುಗಳು, ಬಿದ್ದಾಗ ಬರುವವರು ದಯಾಮಯಿಗಳು. ನೋಡಿ ಎಷ್ಟು ವ್ಯತ್ಯಾಸ. ನಿನ್ನ ಹತ್ರ ಸಂಪತ್ತಿತ್ತು ಅಂದ್ರೆ ಎಲ್ಲಾ ಬಂಧುಗಳು ಬರ್ತಾರ. ನೀನು ಪರಿಚಯ ಇರ್ಲಿಲ್ಲ ಅಂದ್ರೆ ನಮ್ಮ ಅಕ್ಕನ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅಜ್ಜನ ಮಗ, ಯಾಕೆ ಸಂಪತ್ತಿರ್ತದೆ, ಸಂಪತ್ತಿರ್ತದೆ. ಸಂಪತ್ತು ಖಾಲಿ ಆತು ಅಂದ್ರೆ ಮುಗೀತು ನೋಡ್ರಿ, ನಿಮ್ಮ ಹತ್ರ ಯಾರು ಬರುದಿಲ್ಲ, ಯಾರು ಬರುದಿಲ್ಲ. ನಿಮ್ಮ ಹತ್ರ ಬರಬೇಕಾದ್ರೆ ಸಂಪತ್ತಿದ್ದಾಗ ಬರ್ತಾರ. ಅದಕ್ಕೆ ಅಂತಾರ ಅವರು, ಇದ್ದಾಗ ಬರುವವರು ಬಂಧುಗಳು, ಬಿದ್ದಾಗ ಬರುವವರು ದಯಾಮಯಿಗಳು. ಒಬ್ಬ ಶ್ರೇಷ್ಠ ಬುದ್ಧನ ಶಿಷ್ಯ ಇರ್ತಾನೆ, ಉಪಗುಪ್ತ ಅಂತ. ಆ ಬುದ್ಧನ ಶ್ರೇಷ್ಠ ಶಿಷ್ಯ ಉಪಗುಪ್ತ ಬಹಳ ಸ್ಫುರದ್ರೂಪಿ. ಎಷ್ಟು ಸ್ಮಾರ್ಟ್ ಇರ್ತಾನಂದ್ರ ಬಹಳ ಚೆನ್ನಾಗಿ ಸ್ಮಾರ್ಟ್ ಇರ್ತಾನ, ಸುಂದರ ಇರ್ತಾನ. ಸೌಂದರ್ಯದೊಳಗೆ ಬಹಳ ಎತ್ತಿದ ಕೈ ಅವ. ಅವನು ದಿನನಿತ್ಯ ಭಿಕ್ಷೆ ಬೇಡ್ತಿರ್ತಾನೆ. ಒಂದು ಹಳ್ಳಿಗೆ ಹೋದ. ಆ ಹಳ್ಳಿ ಒಳಗ ದೊಡ್ಡ ನರ್ತಕಿ ಇದ್ಲು. ನರ್ತಕಿ ಅಂದ್ರೆ ಗೊತ್ತಾಗತ್ತಲ್ಲ, ಡ್ಯಾನ್ಸ್ ಮಾಡುವಂತ ಹೆಣ್ಮಗಳು. ಆಕೆ ಅರಮನೆಯನ್ನ ಕಟ್ಟಿದ್ಲು. ಎಲ್ಲಿ ನರ್ತನೆ ಮಾಡಕ್ ಹೋಗ್ತಿದ್ಲು, ರಾಜರುಗಳು ಹೇಳಿ ಕಳಿಸಿದಾಗ ರಾಜರ ಮನೆತನದಲ್ಲಿ ರಾಜ್ಯದಲ್ಲಿ ನರ್ತನೆ ಮಾಡಿ ಸಂಪತ್ತನ್ನು ತಗೊಂಡು ಬಂದು ಸಂಪತ್ತು ಗಳಿಸಿದ್ಲು. ಮಹಡಿ ಮೇಲೆ ಮಹಡಿ, ಮನೆ ತುಂಬ ತಿಜೋರಿ ಒಳಗ ಬಂಗಾರದ ಆಭರಣಗಳು, ಮುತ್ತು ರತ್ನಗಳು ಎಲ್ಲವನ್ನು ಒಟ್ಟಿದ್ಲು. ನರ್ತಕಿ ಆಕೆ. ಆ ನರ್ತಕಿಯ ಮನೆಯ ಮುಂದೆ ಉಪಗುಪ್ತ ಬರ್ತಾನೆ. ಬಂದು ಭಿಕ್ಷಾಂದೇಹಿ ಅಂದ. ಯಾವಾಗ ಉಪಗುಪ್ತ ಭಿಕ್ಷಾಂದೇಹಿ ಅಂದ, ಒಳಗಿರುವಂತ ನರ್ತಕಿ ಹೊರಗೆ ಬಂದ್ಲು. ಹೊರಗೆ ಬಂದು ನೋಡಿ ಆ ಉಪಗುಪ್ತನನ್ನು ನೋಡಿ ಅಂತಾಳ, ನೀವು ಭಿಕ್ಷುಕರೇ ಅಂದ. ಹೌದು. ಅವನನ್ನು ನೋಡಿದ್ದಲ್ಲ, ನೋಡಿ ನರ್ತಕಿ ಅಂತಾಳಂತ, ನೋಡಪ್ಪ, ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಿ ಬರುವ ಬದಲು ನನ್ನಲ್ಲಿ ಇಡೀ ಸಾಮ್ರಾಜ್ಯದ ಸಂಪತ್ತಿದೆ, ನಂದು ಅರಮನೆ ಇದೆ, ನಾನೊಬ್ಬ ನರ್ತಕಿ, ನೀನು ನನ್ನನ್ನು ಮದುವೆ ಆದ್ರೆ ಈ ಎಲ್ಲ ಆಸ್ತಿಗೆ ಒಡೆಯನೇ ನೀನು ಆಗ್ತಿ, ದಯವಿಟ್ಟು ನನ್ನನ್ನು ಮದುವೆ ಅಕ್ಕಿಯ ಅಂತ ಕೇಳ್ತಾಳ.
ನನ್ನ ಮದುವೆ ಆಗ್ಬಿಡು, ಇಡೀ ಎಲ್ಲ ಸುಖದ ಸುಪ್ಪತ್ತಿಗಳು ನೀ ಇರ್ತಿ, ಎಲ್ಲ ಸಿರಿ ಸಂಪತ್ತು ನಿನಗೆ ಒಲಿತದ, ನನ್ನ ಮದುವೆಯಾಗುವಂದಾಗ ಉಪಗುಪ್ತ ಹೇಳ್ತಾನೆ, ನಾನು ಭಿಕ್ಷೆಗೆ ಬಂದೀನಿ, ನಿನ್ನ ಮನೆಯೊಳಗೆ ಭಿಕ್ಷೆ ಇದ್ರ ನೀಡು, ಇಲ್ಲ ಅಂದ್ರೆ ಹೇಳ್ಬಿಡು, ನಾ ಹೋಗ್ತೀನಂದ. ಅವಾಗ ಉಪಗುಪ್ತ ಹೇಳಿದ ಮೇಲೆ ಆಕೆ ಅಂತ ನರ್ತಕಿ, ನೋಡೋ ಯೋಚನೆ ಮಾಡು, ಮನೆ ಮನೆಗೆ ತಿರುಗಿ ಭಿಕ್ಷೆಯನ್ನು ಬೇಡಿ, ನೀಡಿದ್ರೆ ಉಣ್ತಿ, ಇಲ್ಲ ಅಂದ್ರೆ ಉಪವಾಸ ಬೀಳ್ತಿ, ಹೀಗೆ ಬದುಕೋ ಬದಲು ಎಲ್ಲ ರಾಜ ವೈಭೋಗಕ್ಕೆ ಈ ಎಲ್ಲ ಸಂಪತ್ತಿಗೆ ಒಡೆಯ ನೀನಾದ್ರೆ ನಾನು ಮಹಾರಾಣಿ, ನೀನೇ ಮಹಾರಾಜ, ಇಬ್ಬರು ಆರಾಮಾಗಿ ಜೀವನ ಮಾಡಬಹುದಲ್ಲ ಅಂದಾಗ ಉಪಗುಪ್ತ ಹೇಳ್ತಾನೆ, ಇದ್ದಾಗ ಬರುವವನು ಬಂಧು, ಬಿದ್ದಾಗ ಬರುವವರು ದಯಾಮಯಿಗಳು. ನಿನ್ನ ಹತ್ರ ಸಂಪತ್ತೈತಿ ಅಂತ ನಾನೇನಾರ ಬಂದೆ ಅಂದ್ರೆ ನಾನು ದಯಾಗುಣ ದಯಾಮಯಿ ಆಗಕ್ ಸಾಧ್ಯ ಇಲ್ಲ, ನೀನು ಬಂಧು ಆಗಿಬಿಡ್ತೀನಿ, ನನಗೆ ಕೊಡಂಗಿದ್ರೆ ಭಿಕ್ಷೆ ಕೊಡು, ಇಲ್ಲ ಅಂದ್ರೆ ಬಿಡು ಅಂತ ಹೇಳಿ ಹೋದ. ಮುಂದೊಂದು ದಿನ ನರ್ತಕಿಗೆ ಇಡೀ ಊರಿನೊಳಗೆ ಎಲ್ಲ ಸಂಪತ್ತನ್ನ ಸಂಗ್ರಹ ಮಾಡಿ ಅರಮನೆಯೊಳಗೆ ಏನಿತ್ತಲ್ಲ, ಬಂಧುಗಳು ಬಂದ್ರು, ಕಿತ್ಕೊಂಡ್ರು, ಹೋದ್ರು ಹೋದ್ರು ಹೋದ್ರು, ಎಲ್ಲಾ ಖಾಲಿ ಆದ್ಮೇಲೆ ಊರಿನ ಜನರೆಲ್ಲರೂ ಸೇರಿ ಆ ಹೆಣ್ಣು ಮಗಳಿಗೆ ಬಹಿಷ್ಕಾರ ಹಾಕ್ತಾರೆ, ಊರು ಬಿಟ್ಟು ಹೊರಗೆ ಹಾಕ್ತಾರೆ. ಊರಾಗ ಊಟ ಕೊಡೋದಿಲ್ಲ, ನೀರ್ ಕೊಡೋದಿಲ್ಲ, ಏನು ಕೊಡೋದಿಲ್ಲ. ಎಲ್ಲವನ್ನ ಕಳ್ಕೊಂಡ ಮೇಲೆ, ಎಲ್ಲವನ್ನ ಕಿತ್ಕೊಂಡ ಮೇಲೆ ತಾಯಿ ಹತ್ರ ಏನೂ ಉಳಿಯೋದಿಲ್ಲ. ನರ್ತಕಿ ಹತ್ರ ನರಳಿಕೊಂತ ನರಳಿಕೊಂತ ನಡ್ಕೊಂತ ನಡ್ಕೊಂತ ಕಾಡಿನ ಮಧ್ಯದೊಳಗೆ ಬರ್ತಾಳೆ. ಕಾಡಿನ ಮಧ್ಯದಲ್ಲಿ ಬಂದಾಗ ಆ ತಾಯಿ ನರಳುವಿಕೆಯನ್ನು ಕೇಳಿ ಅದೇ ಮಾರ್ಗವಾಗಿ ಉಪಗುಪ್ತ ಬರ್ತಾನ. ಉಪಗುಪ್ತ ಬರ್ತಾನ. ಬಂದ ಮೇಲೆ ಈ ತಾಯಿ ಬಿದ್ದು ನರಳಾಡುವಂತ ಸಂದರ್ಭದಲ್ಲಿ ನೀರು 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 ಅಂದಾಗ ಆ ಉಪಗುಪ್ತನ ಕಿವಿಗೆ ಆ ತಾಯಿಯ ಮಾತು ಕೇಳ್ತದೆ. ಓಹೋ ಪಾಪ, ಯಾರೋ ನೊಂದ್ಕೊಂಡಿದ್ದಾರೆ, ಯಾರಿಗೆ ದಾಹ ಆಗಿದೆ, ಯಾರಿಗೆ ನೀರಡಿಕೆ ಆಗಿದೆ, ಯಾರಿಗೋ ಏನೋ ತ್ರಾಸಿದೆ ಅಂತ ತಿಳ್ಕೊಂಡು ನೋಡಿದ. ಹೊಳ ಅಲ್ಲಿ ಹೋಗಿ ಒಂದು ಬಟ್ಟಲದೊಳಗೆ ನೀರು ತಗೊಂಡು ಬಂದ. ನೀರು ನೀರು ಅಂತ ನೀರು ಹಾಕೋಣ ಅಂತ ನೀರು ಹಾಕುದ. ಆ ನೀರು ತಗೊಂಡು ಬಂದು ನೀರು ಯಾವಾಗ ಹಾಕಿದ, ನೀರು ಕುಡಿದ ಮೇಲೆ ನೋಡಿಲ್ಲ. ನೋಡಿ ಅಂತ, ನೀವು ಉಪಗುಪ್ತರಲ್ಲವೇ ಅಂದ. ಹೌದು, ನಿಮಗೆ ಹೇಗೆ ಗೊತ್ತಾಯ್ತು? ಅಪ್ಪ ಮಹಾತ್ಮ, ನೀನು ಹೇಳಿದ ಮಾತು ಸತ್ಯ. ಏನು ಹೇಳಿದ್ದೆ? ನನ್ನನ್ನು ಮದುವೆಯಾಗುವಂತ ನೀನು ನಾನು ಕೇಳಿದಾಗ ನೀನು ಒಂದು ಮಾತು ಹೇಳಿದ್ದೆಲ್ಲಪ್ಪ, ಇದ್ದಾಗ ಬರುವವರು ಬಂಧುಗಳು ಅಂತ ಹೇಳಿದ್ದಿ. ಈಗ ನಾನು ಬಿದ್ದಾಗ ಬಂದವನು ನೀನೇ ನಿಜವಾದ ದಯಾಮಯ್ಯಪ್ಪ. ನಿನ್ನಿಂದ ಮತ್ತೊಂದು ಮತ್ತೆ ಯಾವ ಸೌಭಾಗ್ಯವೂ ಬೇಕಾಗಿಲ್ಲ. ಯಾರಲ್ಲಿ ದಯಾಗುಣ ಇರ್ತದೆ ಅವರು ಬಿದ್ದಾಗ ಬರ್ತಾರೆ ಅನ್ನುವುದಕ್ಕೆ ಉದಾಹರಣೆನೇ ನೀನಪ್ಪ. ನನ್ನ ಹತ್ರ ಎಷ್ಟೆಲ್ಲ ಸಂಪತ್ತಿದ್ರು ನೀನು ಬರಲಿಲ್ಲ. ಈಗ ನಾನು ಬಿದ್ದು ನರಳುವ ಆ ಸಂದರ್ಭದಲ್ಲಿ ಬಂದು ನೀರು ಹಾಕ್ತಿಲ್ಲ. ನಿನ್ನಂತ ದಯಾಗುಣಿ ಯಾರು, ದಯಾಮಯಿ ಯಾರು ಅನ್ನುವಂಥ ಮಾತನ್ನು ಹೇಳಿ ಆ ತಾಯಿ ಆತನಿಂದ ದೀಕ್ಷೆಯನ್ನು ಪಡ್ಕೊಳ್ತಾಳಂತೆ. ಅದಕ್ಕೆ ನಾವು ಹೇಳುದು, ಯಾರಲ್ಲಿ ದಯಾಗುಣ ಇರ್ತದೆ ಅವರು ಇದ್ದಾಗ ಬರುವವರಲ್ಲ. ಯಾರಲ್ಲಿ